ರಾಮಾಯಣ ಪ್ರವಚನ ನಡೀತಾ ಇತ್ತು ಮೈಸೂರಿನಲ್ಲಿ. ಒಂದೇ ಸ್ಟೇಜ್ ಹಾಕಿ ಗುರುಗಳ ರಾಮಾಯಣ ಪ್ರವಚನ. ಬೆಳಿಗ್ಗೆ ಎಲ್ಲ ಪಾತ್ ಪೂಜೆ, ಮಧ್ಯಾಹ್ನ ಎಲ್ಲ ಪಾಠ, ಸಾಯಂಕಾಲ ರಾಮಾಯಣ ಪ್ರವಚನ. ಒಳ್ಳೆ ಕಿಕ್ಕಿರಿದ ಜನ, ಶಾರದಾ ವಿಲಾಸ ಶತಮಾನೋತ್ಸವ ಭವನ ಅಂತ. ಒಂದು ದಿನ, ಆವತ್ತು ಐದನೇ ದಿನ, ಗುರುಗಳ ಐದನೇ ದಿನ ರಾಮಾಯಣ ಪ್ರವಚನ. ಬೆಳಿಗ್ಗೆ ಪಾತ್ಪೂಜೆಗೆ ಒಬ್ಬರು, ಇದನ್ನ ನಾನು ವೆಂಕಟೇಶ್ ಕುಲಕರ್ಣಿ ಆಚಾರ್ಯರಿಗೆ ಹೇಳಿದ್ದೆ, ಅವರು ಪುಸ್ತಕದಲ್ಲಿ ದಾಖಲಿಸಿದ್ದಾರೆ, ವಿಶ್ವೇಶ ವಿಜಯ ಚಂಪುವಿನಲ್ಲಿದೆ ಈ ಕಥೆ. ಆ ಅವರು ನಮ್ಮ ಪಾಠದವರು, ನಮ್ಮ ಮನೆಗೆ ಪಾಠಕ್ಕೆ ಬರೋ ಒಬ್ಬರು ವೃದ್ಧರು, ನಾನೇ ಅರೇಂಜ್ ಮಾಡಿದ್ದೆ ಅವರಿಗೆ, ಮನೆ ಮನೆಗೆ ಪಾದಯಾತ್ರೆ ಕರ್ಕೊಂಡು ಹೋಗಬೇಕು ಅಂತ. ಕೆಲವು ಕಡೆ ಗಲ್ಲಿಗಳು, ಸ್ವಾಮಿಗಳ ಸ್ಕೂ ಒಂದು ಸಣ್ಣ ಕಾರಿನಲ್ಲಿ ಹೋಗ್ತಾ ಇದ್ರು ಪಾದ ಪೂಜೆಗೆ, ಇವರು ಸ್ಕೂಟಿ ಪೆಪ್ಪಿನಲ್ಲಿ ಹೋಗ್ತಾ ಇದ್ರು. ಅವ್ರು ಗಾಡಿ ಓಡಿಸ್ತಾ ಓಡಿಸ್ತಾ, ಅವರಿಗೆ ಗಂಡ ಹೆಂಡತಿ ಇಬ್ಬರೇ, ಮಕ್ಕಳಿಲ್ಲ ಅವರಿಗೆ. ಅವತ್ತು ಅವರಿಗೆ ನಲವತ್ತೈದು ವರ್ಷ. ಅವರು ಸ್ಕೂಟಿ ಪೆಪ್ ಓಡಿಸಿಕೊಂಡು ಹಿಂದೆ ತಿರುಗಿ ತಿರುಗಿ ನೋಡ್ತಾ ಇದ್ದಾರೆ, ಸ್ವಾಮಿಗಳ ಗಾಡಿ ಬರಲಿಲ್ಲ ಬರಲಿಲ್ಲ ನೋಡ್ತಿದ್ದಾರೆ. ಲೈಟ್ ಕಂಬಕ್ಕೆ ಹೋಗಿ ಡಬ್ ಅಂತ ಹೊಡೆದ್ಬಿಟ್ರು. ಸ್ವಾಮಿ ಹಿಂದೆ ನೋಡ್ತಾ ಇದ್ದಾರೆ, ಡ್ರೈವಿಂಗ್ ಆಕ್ಸಿಲೇಟರ್ ಕೊಡ್ತಾ ಇದ್ದಾರೆ. ಹೊಡೆದ್ರು, ಆಕ್ಸಿಡೆಂಟ್ ಆಗಿ ಅವರು ಸ್ಪಾಟಲ್ಲಿ ಬಿದ್ದರು, ಲೈಟ್ ಕಂಬಕ್ಕೆ ಹೊಡೆದು ಬಿದ್ದರು. ಬಿದ್ದರೆ ನೇರ ಲೈಟ್ ಕಂಬ ತಲೆಗೆ ತಾಗಿತ್ತು, ಮೂರ್ಛಿತರಾಗಿ ಕೆಳಗೆ ಬಿದ್ದರು. ನಾನೊಂದು ಗಣಪತಿ ಕಥೆ ಹೇಳಿದ್ದು ಮೊನ್ನೆ ಎಲ್ಲ ತುಂಬಾ ವೈರಲ್ ಆಗಿದೆ, ಅದೇ ತರದೇ ಕಥೆ ಇದು, ಮತ್ತೇನು ವ್ಯತ್ಯಾಸವೇ ಇಲ್ಲ ಅದರಲ್ಲಿ. ಆ ಸಮಯದಲ್ಲಿ ಎಲ್ಲ ಕರ್ಕೊಂಡು ಹೋದ್ರು. ಸ್ವಾಮಿಗಳಿಗೆ ಆತಂಕ, ಅಯ್ಯೋ ನನ್ನ ಪಾತ್ಪೂಜೆಗೆ ಮನೆ ಮನೆ ಕರ್ಕೊಂಡು ಹೋಗೋರು ಮೂರ್ಛಿತರಾಗ್ಬಿಟ್ರಲ್ಲ. ಅಪೋಲೋದಲ್ಲಿ ಅಡ್ಮಿಟ್ ಮಾಡಿದ್ರು. ಸಾಯಂಕಾಲ ಪ್ರವಚನಕ್ಕೆ ಸ್ವಾಮಿಗಳು ಇನ್ನೇನು ಪುಸ್ತಕ ತೆಗೆದು ಪ್ರವಚನ, ಮೊದಲ ಒಂದು ಅರ್ಧ ಗಂಟೆ ವಿದ್ವಾಂಸರ ಪ್ರವಚನ, ಇನ್ನು ಐದು ನಿಮಿಷದ ಸ್ವಾಮಿಗಳ ಪ್ರವಚನ ಆರಂಭ ಆಗಬೇಕು. ಸ್ವಾಮಿಗಳನ್ನು ನೀವು ಗಮನಿಸಿದರೆ, ಇಂಥ ಸ್ವಾಮಿಗಳು ಇಂತಹ ಚೇತನ ಎಲ್ಲಾದರೂ ಇದ್ರೆ ನನಗೆ ಹೇಳಿ, ನಾನು ಅಡ್ಡ ಬೀಳ್ತೇನೆ. ಏನು ಅಂದ್ರೆ, ಬೆಳಿಗ್ಗೆಯಿಂದ ರಾತ್ರಿ ತನಕ ಸಾವಿರ ವಿಚಾರಗಳ ಸರಮಾಲೆ ತಲೆಯಲ್ಲಿ ಹೊತ್ತುಕೊಂಡಿದ್ರು, ಬಾಯಲ್ಲಿ ನಿರಂತರ ವಿಷ್ಣು ಸಹಸ್ರನಾಮ, ದ್ವಾದಶ ಸ್ತೋತ್ರ, ಕೃಷ್ಣ ಮಂತ್ರ, ಮಾಲಾ ಮಂತ್ರ ಅಂತ ಮಾಡ್ಕೊಂಡಿದ್ರು ಅವರು. ಅನೇಕ ತಂತ್ರಸಾರದ ಮಂತ್ರಗಳನ್ನ ಮೈಲಿಗೆಯಲ್ಲೂ ಹೇಳಲಿಕ್ಕೆ ಬೇಕಾಗುವ ಉಪಾಯವನ್ನ ಅವರೇ ಮಾಡ್ಕೊಂಡಿದ್ರು. ಅವರೇ ಕಂಡಿಡಿದ ಮಂತ್ರ ಅದು ಯಾರಿಗೂ ಕೊಡ್ಲಿಲ್ಲ, ಯಾರಿಗೂ ಹೇಳಲಿಲ್ಲ, ಹೇಳಲ್ಲ ಹೇಳಲ್ಲ ಅಂತ ಹೇಳಿ ಅದನ್ನು ಹೇಳಲೇ ಇಲ್ಲ. ಎಷ್ಟು ಒತ್ತಾಯ ಮಾಡಿದೆ ನಾನು ಅದನ್ನು ಹೇಳಿಕೊಡಿ, ಅದೆಲ್ಲ ರಹಸ್ಯ, ಹೇಳಬಾರ್ದು ನಿನಗೆ. ಅದನ್ನ ಜಪ ಮಾಡ್ತಾ ಇದ್ರು ಅವರು. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾ ಇದ್ರು, ಅನೇಕ ಬಾರಿ ಮಾಡ್ತಾ ಇದ್ರು. ಆ ಪದ್ಮ ಅಂತ ಅವರ ವೆಂಕಟರಾಯರ ಹೆಂಡತಿ, ಅವ್ರು ಬಂದು ಹೇಳಿದ್ರು, ಅಪೋಲೋ ಡಾಕ್ಟರ್ ಹೇಳಿದ್ದಾರೆ, ನಾಳೆ ಸಾಯಂಕಾಲದೊಳಗಡೆ ನನ್ನ ಗಂಡ ಹೋಗ್ತಾನೆ ಅಂತ ಜೋರಾಗಿ ಅಳ್ಲಿಕ್ಕೆ ಶುರು ಮಾಡಿಬಿಟ್ರು. ಅವ್ರು ಹೇಳಿದ್ದಾರೆ, ನಾಳೆ ಸಾಯಂಕಾಲ ತನಕ ಬದುಕಿದ್ರೆ ನಿಮ್ಮ ಗಂಡ ದೊಡ್ಡ ಪುಣ್ಯ ಅಷ್ಟೇ, ಅವರಿಗೆ ಒಳಗಡೆ ಎಲ್ಲ ರಕ್ತ ಎಲ್ಲ ಕ್ಲಾಟ್ ಆಗಿದೆ, ಅವ್ರು ಬದುಕಲ್ಲ ಇನ್ನ, ನಾಳೆ ಒಳಗೆ ಪ್ರಾಣ ಹೋಗುತ್ತೆ. ಅವ್ರು ಹೇಳಿದ್ರು, ನನಗೆ ಮಕ್ಕಳಿಲ್ಲ, ನನಗಿರೋನೊಬ್ಬ ಗಂಡ, ನನಗೆ ಜೀವನ ಇಲ್ಲ, ದಯವಿಟ್ಟು ಆ ಗಂಡ ನನಗೆ ಬದುಕಬೇಕು, ನಾಳೆ ತನಕ ಬದುಕ್ತಾನೆ ಅಂತ ಹೇಳಿದ್ದಾರೆ, ಹೇಗಾದ್ರೂ ಮಾಡಿ ಗುರುಗಳು ಬದುಕಿಸಲಿ ಅಂತ.
ನಾನು ಸ್ವಾಮಿಗಳಿಗೆ ಹೇಗೆ ಹೇಳಲಿ ಅದನ್ನ? ಐದು ನಿಮಿಷಕ್ಕೆ ಪ್ರವಚನ ಶುರು ಆಗಬೇಕು, ಅಳ್ತಾ ಇದ್ದಾರೆ ಅವರು. ನಾನು ಅಲ್ಲಿ ಹೋಗಿ ಮಾತನಾಡೋದು, ಅವ್ರನ್ನ ಸಮಾಧಾನ ಮಾಡೋದು ಎಲ್ಲ ಮೂಲೆಯಲ್ಲಿ ನೋಡಿದ್ರು. ಕರೆದ್ರು ಸ್ವಾಮಿಗಳು, ಏನು? ಇಲ್ಲ ಸ್ವಾಮಿ, ಪ್ರವಚನ ಆದ್ಮೇಲೆ ಹೇಳ್ತೀನಿ. ಹೇಳು ಹೇಳು ಅಂದ್ಮೇಲೆ ಹೇಳಲೇಬೇಕು, ಇಲ್ಲ ಅಂದ್ರೆ ಸರ್ಪ ಅವರು. ಹೇಳಿದೆ ನಾನು, ಗುರುಗಳೇ ಅದು ಹೀಗೆ ನಾಳೆ ಒಳಗೆ ಪ್ರಾಣ ಹೋಗುತ್ತೆ ಅಂತ ಹೇಳಿದ್ದಾರೆ, ಆ ಮುತ್ತೈದೆ ಆತಂಕದಲ್ಲಿ ಬಂದಿದ್ದಾರೆ. mantrakshate ತಟ್ಟೆ ತಗೊಂಡ್ರು, ಒಂದು ನಿಮಿಷ ಹೀಗೆ ಜಪ ಮಾಡಿ, ಏನು ಮಂದಹಾಸ ಗುರುಗಳ ಮುಖದಲ್ಲಿ. ಅವರಿಗೆ ಹೇಳು, ನಾಳೆ ಸಾಯಂಕಾಲದೊಳಗಡೆ ಅವರ ಗಂಡ ಮನೆಗೆ ಬರ್ತಾನೆ ಅಂತ ಹೇಳು ಅಂತ ನನ್ನ ಕೈಲೇ mantrakshate ಕೊಟ್ಟು ಆ ಮಹಿಳೆ ಕೊಡು ಅಂತ ಹೇಳಿದ್ರು. ಗಂಧ mantrakshate. ನನಗೆ ಪುಕು ಪುಕು, ನಾಳೆ ಸಾಯಂಕಾಲದೊಳಗಡೆ ಆ ಡಾಕ್ಟ್ರೆಲ್ಲ ಹೋಗ್ತಾರೆ ಅಂತ ಹೇಳಿದ್ದಾರೆ, ನಮ್ಮ ಡಾಕ್ಟ್ರು ಬರ್ತಾರೆ ಅಂತ ಹೇಳ್ತಿದ್ದಾರೆ, ಇದೆಲ್ಲ ನಾನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ನಾನು mantrakshate ಮಾತ್ರ ಕೊಡ್ತೀನಿ, ಗಂಧ ಕೊಡ್ತೀನಿ, ಖಂಡಿತ ಅವರಿಗೆ ಒಳ್ಳೇದಾಗುತ್ತಂತೆ, ನಿಮಗೆ ಪ್ರಜ್ಞೆ ಬರುತ್ತೆ ಅಂತ ಗುರುಗಳು ಹೇಳಿದ್ದಾರೆ, ಬದುಕಿ ಮನೆಗೆ ಬರ್ತಾರೆ ಅಂತ ನಾನು ಹೇಳಲೇ ಇಲ್ಲ. ಯಾಕೆ ಅಂದ್ರೆ ಅಕಸ್ಮಾತ್ ಸತ್ರೆ ನಮ್ಮ ಗುರುಗಳಿಗೆಲ್ಲ ಅಪವಾದ ಬರುತ್ತೋ ಅಂತ ನಾನು ಭಾರೀ ನಮ್ಮ ಗುರುಗಳನ್ನ ಪ್ರೊಟೆಕ್ಟ್ ಮಾಡೋಣ ಅಂತ ನಾನು ಆಯ್ತಾ ಎಲ್ಲ mantrakshate ಗಂಧ ಎಲ್ಲ ಕೊಟ್ಟೆ. ಅವ್ರು ತಗೊಂಡು ಹೋಗಿ ಅಪೋಲೋದಲ್ಲಿ ಇನ್ಫ್ಲುಯೆನ್ಸ್ ಮಾಡಿದ್ರು. ಆ ಗಂಧ mantrakshate ಒಳಗೆ ಹೋಗುವಂಗಿಲ್ಲ. ಅಲ್ಲಿ ರಾಮದಾಸ್ ಅಂತಿದ್ದಾರೆ, ಅವರಿಗೆಲ್ಲ ಹೇಳಿ ಇನ್ಫ್ಲುಯೆನ್ಸ್ ಮಾಡಿ ಅದನ್ನು ಕೊಡ್ಲೇಬೇಕು, ತಲೆ ಮೇಲೆ ಹಾಕಲೇಬೇಕು, ನನ್ನ ಮಂತ್ರಾಕ್ಷತೆಗೆ ಅಷ್ಟು ಬಲ ಇದೆ, ಇವತ್ತು ಗ್ಯಾರಂಟಿ ಇದ್ರಲ್ಲಿ ನಾನು ಯಶಸ್ವಿ ಆಗ್ತೀನಿ. ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಸ್ವಾಮಿಗಳಿಗೆ. ಇದೇನಪ್ಪ ಅದು ಮಧ್ವಾಚಾರ್ಯ ಕತೆ ಕೇಳಿದ್ದು, ಆ ಒಣಗಿದ ಮರಗಳೆಲ್ಲ ಹಣ್ಣು ಫಲ ಫಲಪುಷ್ಪಗಳ ಸಮೃದ್ಧಿ, ಫಲಪುಷ್ಪ ಮಹೋವಿದದೆ ಅಂತ ಅವರ ಹಾಡಿನಿಂದ ಗಾನ ಸಂಪದ ಅಂತ. ಇದೇನು ಗುರುಗಳು ಹಿಂಗೆ ಹೇಳ್ತಾ ಇದ್ದಾರಲ್ಲ, ಆಚಾರ್ಯರ ಸನ್ನಿಧಾನ ಇರ್ಬೋದು, ನಾನು ಯಾಕೆ ಹೋತ್ಲಪ್ಪ ಹಂಗೆ ಮಾತಾಡ್ಲಿಕ್ಕೆ ಹೋಗ್ಲಿ ಅಂತ ಬಾಯಿ ಮುಚ್ಕೊಂಡು ಕೂತಿದ್ದೆ, ಏನಾಗುತ್ತೆ ನೋಡೋಣ ಅಂತ. ರಾತ್ರಿ mantrakshate ಗಂಧ ಎಲ್ಲ ಹಚ್ಚಿದ್ದಾರೆ. ಮರುದಿನ ಬೆಳಿಗ್ಗೆ ನಮ್ಮ ಮನೆಯಲ್ಲೇ ಪೂಜೆ, ಮರುದಿನ ಆರನೇ ದಿನ ರಾಮಾಯಣ ಪ್ರವಚನ ದಿನ ನಮ್ಮ ಮನೆಯಲ್ಲಿ ಪೂಜೆ. ಅವರು ಪದ್ಮ ಅವರು ಸ್ವಾಮಿಗಳ ಹತ್ರ ಮತ್ತೆ ಏನಾದರೂ ಒಂದು ಜಪ ಮಾಡಿ ಕೊಡಿ ಅಂತ ಕೇಳಲಿಕ್ಕೆ ನಮ್ಮ ಮನೆಗೆ ಬಂದಿದ್ದಾರೆ. ಸ್ವಾಮಿಗಳು ಮೊದಲು ಊಟಕ್ಕೆ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಅವರು ಊಟಕ್ಕೆ ಕೂತಿದ್ದಾರೆ. ಅವಾಗ ಅವರ ಗಂಡ ಅಲ್ಲಿಯ ಒಬ್ಬರ ಅವ್ರು ಏನ್ ನೋಡ್ಕೊಳ್ಳಿಕ್ ಬಿಟ್ಟಿದ್ರು, ಅವ್ರ ಜೊತೆಗೆ ನಡ್ಕೊಂಡು ನಮ್ಮ ಮನೆಗೆ ತೀರ್ಥ ಪ್ರಸಾದಕ್ಕೆ ಮಧ್ಯಾಹ್ನಕ್ಕೆ ಬಂದಿದ್ದಾರೆ. ಅವರು ಊಟಕ್ಕೆ ಬಂದಿದ್ದಾರೆ. ಮರಣ ಇರಲಿ, ಇದು ಬಂದಿದ್ದಾರೆ ಅನ್ನೋ ಫಾಸ್ಟ್ ಟೆನ್ಸ್ ಅಲ್ಲ, ಇವತ್ತು ಬದುಕಿದ್ದಾರೆ ವೆಂಕಟರಾಯರು ಗುರುಗಳ ಅನುಗ್ರಹದಿಂದ. ಇವತ್ತು ಸ್ಕೂಟಿ ಪೆಪ್ಪಲ್ ಓಡಾಡ್ತಾರೆ. ಎಂಥ ಅದ್ಭುತವಾದ ಶಕ್ತಿ ಗುರುಗಳದ್ದು. ನನಗೆ ಆವಾಗ ಗಾಬರಿ ಆಯ್ತು. ನಾನು ಅವಾಗ ಅಳ್ಲಿಕ್ಕೆ ಶುರು ಮಾಡಿದೆ. ಅಲ್ಲಿ ತನಕ ಅವ್ರು ಅಳ್ತಿದ್ರು, ನಾ ನಾವೆಲ್ಲ ಏನು ಆತಂಕ. ಆಮೇಲೆ ನಾನು ಅಳ್ಲಿಕ್ಕೆ ಶುರು ಮಾಡಿದೆ, ಗುರುಗಳೇ ಗುರುಗಳೇ ಇದು ಹೇಗೆ ಸಾಧ್ಯ, ಅದು ಹೆಂಗೆ ಹೇಳಿದ್ರಿ, ನಿಮ್ಮಲ್ಲೇನೋ ಆ ಮಾನುಷ ಶಕ್ತಿ ಇದೆ, ನನ್ನನ್ನು ಉದ್ಧಾರ ಮಾಡಿ. ನಾನು ಅಳ್ಲಿಕ್ಕೆ ಶುರು ಮಾಡಿದೆ. ಭಯಂಕರ ಗಲಾಟೆ ಮಾಡಬೇಡ, ಸುಮ್ಮನೆ ಕೂತ್ಕೊ. ಏನು ಸ್ವಾಮಿ ಏನು ಮಾಡಿದ್ರಿ ಪವಾಡ? ಸ್ವಾಮಿಗಳು ಹೇಳಿದ್ರು, ನಂದೇನದೋ, ನಂದು ಯಾವ ಶಕ್ತಿಯೂ ಇಲ್ಲ, ನೀನು ಬಂದು ಸರಿಯಾಗಿ ಕಿವಿಲಿ ಆ ವಿಷಯ ಹೇಳಬೇಕಾದ್ರೆ ನಾನು ವಿಷ್ಣು ಸಹಸ್ರನಾಮದಲ್ಲಿ ನಿರ್ವಾಣಂ ಭೇಷಜಂ ಭಿಷಕ್ ನಿರ್ವಾಣಂ ಭೇಷಜಂ ಭಿಷಕ್ ಮುಂದೆ ಹೋಗ್ತಾ ಇಲ್ಲ ವಿಷ್ಣು ಸಹಸ್ರನಾಮ, ಹತ್ತು ಬಾರಿ ಅಲ್ಲೇ ಆವೃತ್ತಿ ಮಾಡ್ತಾ ಇದ್ದೆ. ಭಿಷಕ್ ಅಂದ್ರೆ ವೈದ್ಯ ಅಂತ ಅರ್ಥ.
ಮಹಾವೈದ್ಯನಾದ ಭಗವಂತನ ಬಗ್ಗೆ ನಾನು ಸ್ತೋತ್ರ ಮಾಡಬೇಕಾದ್ರೆ ಅನಾರೋಗ್ಯದ ಬಗ್ಗೆ ಹೇಳಿದೆ. ಆ ದೇವರ ವೈದ್ಯಕೀಯದ ಮುಂದೆ ಅಪೋಲೋ ವೈದ್ಯಕೀಯ ಇಷ್ಟೇ ಅಂತ ಗೊತ್ತಾಯ್ತು. mantrakshate ಕೊಟ್ರೆ ಬದುಕಿಸಿದ ಅವನು ನಾನಲ್ಲ ಅಂತ ಆ ವಿಷ್ಣು ಸಹಸ್ರನಾಮದ ಬಲವನ್ನ ತೋರಿಸಿಕೊಟ್ಟ ಮಹಾನುಭಾವರು ನಮ್ಮ ಗುರುಗಳು. ಇದು ಒಂದು ಕಡೆ ಅಲ್ಲ, ಇನ್ನೊಂದು ಕಡೆ ಇದೆ. ಈ ಭಿಷಕ್ ಅನ್ನುವ ಮಂತ್ರವನ್ನೇ ಹೇಳಿ ಇನ್ನೊಂದು ಕಡೆ ಬದುಕಿಸಿದ್ದಾರೆ ಗುರುಗಳು. ಇಂಥ ಒಂದು ಮಂತ್ರದ ಬಲವನ್ನು ಕೇಳಿದ ಮೇಲೆ ಆಮೇಲೆ ಹೇಳಿದೆ, ಗುರುಗಳೇ ಅವ್ರು ನಿನ್ನೆ ರಾತ್ರಿ ನಾನು ಬದುಕಿ ಬರ್ತಾರೆ ಅಂತ ಹೇಳಿರ್ಲಿಲ್ಲ, ನಿಮ್ ಬಗ್ಗೆ ಡೌಟ್ ಇತ್ತು ನನಗೆ ಅಂತ ಹೇಳಿದೆ. ನಿನಗೆ ಯಾವತ್ತೂ ಡೌಟೇ ಅಲ್ವಾ ಅಂತ ಕೇಳಿದ್ರು ಸ್ವಾಮಿಗಳು. ಇಲ್ಲ ಸ್ವಾಮಿ, ಹಾಗೆ ಮಾಡೋದಿಲ್ಲ ಅಂತ ಹೇಳಿದೆ. ಇಂಥದ್ದು ತುಂಬಾ ಇದೆ, ಹೇಳ್ತಾ ಹೋದ್ರೆ ನಾನು ಅದರಲ್ಲಿ ಮೈ ಮರಿತೇನೆ. ನಾನು.